ಏನಿಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನು ವರ್ಕ್ಗಳು ಮಾಡಿರ್ತಕ್ಕಂಥದ್ದು ಅದನ್ನು ಭಾಳ ಗಮನ ಇಟ್ಕೊಂಡು ಕೆಲವೆಲ್ಲ ವಿಚಾರಗಳನ್ನು ಕೇಳಿದರು, ಭಾಳ ಖುಷಿಪಟ್ಟರು. ಎಸ್ಪೆಷಲಿ ಕೆಲವು ರಿಫಾರ್ಮ್ಸ್ನ ಮಾಡೋದಕ್ಕೆ ನನಗೇನು ಈ ಡಿಪಾರ್ಟ್ಮೆಂಟ್ ಪೋರ್ಟ್ಫೋಲಿಯೋ ಕೊಟ್ಟಾಗ ಏನು ನನಗೆ ಟಾರ್ಗೆಟ್ ಕೊಟ್ಟಿದ್ದರು, ಆ ಟಾರ್ಗೆಟ್ನ ಮತ್ತು ಅದಕ್ಕಿಂತ ಹೆಚ್ಚಾಗೂ ಕೂಡ ಕೆಲವು ವಿಚಾರಗಳನ್ನು, ಎಸ್ಪೆಷಲಿ ಈ ಸಂವಿಧಾನ ಪೀಠಿಕೆ ಶಾಲೆಯಲ್ಲಿ ಓದ್ತಕ್ಕಂಥದ್ದಾಗಲಿ, ಮತ್ತು ಈ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಈ ನ್ಯೂಟ್ರಿಷನಿಗೆಲ್ಲ ಹೇಳಿದರು. ಸ್ವಲ್ಪ ಕಲ್ಯಾಣ ಕರ್ನಾಟಕ ಭಾಗದಲ್ಲೆಲ್ಲ ಸ್ವಲ್ಪ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಒಂದು 5,000 ಕ್ರೋರ್ಸು ಸ್ಪೆಷಲ್ ಗ್ರ್ಯಾಂಟ್ ಇದೆ. ಅದರೊಳಗೆ 25% ಬರೀ ಎಜುಕೇಷನಿಗೆ ಕೊಡಿ ಅಂಥೇಳಿ ಏನು ಇಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಹೆಚ್ಚು ಚರ್ಚೆ ಮಾಡಿದರು. ಇನ್ನೂ ಏನಾದ್ರು ಫಂಡ್ಸ್ ಬೇಕಾ ಅಂತ. ಇಲ್ಲ, ಏನು ಪರವಾಗಿಲ್ಲ ಸರ್, ನಮಗಿಷ್ಟು ಸಾಕು, ಇದರಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಮತ್ತು ಅಲ್ಲಿ ಭಾಗದ ಶಾಸಕರೆಲ್ಲ 25%ಕ್ಕಿಂತನೂ ಕೂಡ ಜಾಸ್ತಿ ಕೊಡ್ತಾ ಇದ್ದಾರೆ ಅಂತನೂ. ಮತ್ತು 3 ಎಕ್ಸಾಮ್ ಪಾಲಿಸಿನ ತುಂಬ ಇಷ್ಟಪಟ್ಟರು ಅವರು. ಯಾಕೆಂದರೆ ವೆಬ್ಕಾಸ್ಟಿಂಗ್ ಮಾಡಿ ಮಕ್ಕಳು ಈ ಸ್ವಲ್ಪ ಕಾಪಿ ಹೊಡಿಯೋದು ಇದೆಲ್ಲ ನಿಲ್ಲಿಸಿರ್ತಕ್ಕಂಥದ್ದು ಈಗ 1.5 ವರ್ಷದಿಂದ ಅದು ಭಾಳ ಸ್ಟ್ರಾಂಗಾಗಿ ಮಾಡಿದ್ವಿ. ಈ 3 ಎಕ್ಸಾಮ್ ಪಾಲಿಸಿಯಲ್ಲಿ ಮಕ್ಕಳಿಗೆ ಅವಕಾಶಗಳನ್ನು ಕೊಟ್ಟು ಅವ್ರು ಮತ್ತೆ 84,000 ಮಕ್ಕಳು ಪಾಸ್ ಆಗಿರ್ತಕ್ಕಂಥದ್ದೆಲ್ಲ ನೋಡಿ ಭಾಳ ಖುಷಿಪಟ್ಟರು ಅದ್ರ ಬಗ್ಗೆ. ಮತ್ತು AI based ಟೆಕ್ನಾಲಜಿನ ಸ್ವಲ್ಪ ಇನ್ನೂ ಒತ್ತು ಕೊಟ್ಟಿದ್ದೀರಾ, ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡಿ, ಇಂಟ್ರಾಕ್ಟಿವ್ ಸ್ಮಾರ್ಟ್ ಕ್ಲಾಸಸ್ಸು ಇದಕ್ಕೆಲ್ಲ ಸ್ವಲ್ಪ ನಾನು ಹೇಳಿದೆ ಈ ರೂಮ್ಸಿಗೆ ಸ್ವಲ್ಪ, ಯಾಕೆಂದರೆ ಮಲೆನಾಡು ಭಾಗದಲ್ಲಿ ಮತ್ತು ಹಿಂದಿನ ವ್ಯವಸ್ಥೆಯಲ್ಲಿ ಏನಾಗಿತ್ತು ಅಂದರೆ ಸುಮಾರು ಸಾವಿರಾರು ಶಾಲೆಗಳಿಗೆ ಅನುದಾನವನ್ನು ಕೊರತೆಯಿಂದ ಮಾಡಿದರು. ನಾವು ಬಂದಮೇಲೆ ಈ ವಿಶ್ವ ಏನು ವಿಕಾಸ ಯೋಜನೆ ಅಡಿಯಲ್ಲಿ ಸಾಕಷ್ಟು ಪೂರ್ಣ ಮಾಡಿದ್ವಿ. ಇನ್ನೂ ಸ್ವಲ್ಪ ಶಾರ್ಟೇಜ್ ಇದೆ, ಅದರಲ್ಲಿ ನನಗೆ ಅದೊಂದಕ್ಕೆ ಸ್ವಲ್ಪ ಸಹಕಾರ ಬೇಕು, ಅದು ಬಿಟ್ಟರೆ ಮತ್ತೇನು ಇಲ್ಲ ಇಲ್ಲ ಅಂತ ಹೇಳಿ ಹೇಳಿದಾಗ ಅವರು ಭಾಳ ಖುಷಿಪಟ್ಟರು. ಬಟ್ ತುಂಬ ಔಟ್ಸೈಡ್ ಕಲಿಕೆಗೆ ಈ ವರ್ಷ ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು, ಯಾಕೆಂದರೆ ಸಾಕಷ್ಟು ಏನು ಕಲಿಕೆಯಲ್ಲಿ ಪ್ರೀ ಪ್ರೈಮರಿ ಇರ್ಬೋದು, LKG UKGಯಿಂದ ಮತ್ತು 1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೂ ಇರ್ಬೋದು, ಮತ್ತು ಮಿಡ್ಲ್ ಕ್ಲಾಸಿಗೆ ಮತ್ತು ಹೈಸ್ಕೂಲಿಗೆ ಮತ್ತು PUCಗೆ ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಡೋಕ್ಕೆ ಹೇಳಿದ್ದಾರೆ. ಅದು ಬಿಟ್ಟರೆ ಮತ್ತಿನ್ನೇನಿಲ್ಲ. He was very happy.